Hi friends, welcome to my channel. ಇವತ್ತಿನ ದಿನ ನಾವು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಾವು ಕಳಿಸೋ ಎಲ್ಲ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲಿಗೆ ಮೊದಲು ಬರುತ್ತವೆ. ನೋಡಿ ಫ್ರೆಂಡ್ಸ್, ನಾವಿವತ್ತಿನ ದಿನ ಬ್ರಹ್ಮ ಕಮಲ ಹೂವು ಅರಳೋ ಟೈಮ್ ಬಂತು. ನೋಡಿ, ಇವಾಗ ಮೊಗ್ಗಿದೆ. ಸಂಜೆ ಆರು ಹತ್ತು ಆಗಿದೆ ಇವಾಗ. ನೋಡಿ, ಬ್ರಹ್ಮ ಕಮಲ ಹೂಗಳು ಇನ್ನೂ ಅರಳೋದಕ್ಕೇನೋ ಸ್ಟಾರ್ಟ್ ಮಾಡ್ತೇವೆ. ರಾತ್ರಿ ಅನ್ನೋತ್ಲಿಗೆ ಅರಳ್ತೇವೆ. ಎರಡು, ಇದು ಮೂರು, ನಾಲ್ಕು, ಐದು, ಆರು, ಏಳು. ಇವತ್ತು ಏಳು, ಎಂಟು, ಒಂಬತ್ತು ಅರಳ್ತವೆ ಅನಿಸುತ್ತೆ. ಮೊಗ್ಗುಗಳು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇವೆ. ಇನ್ನು ಅರಳಿದ ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತವೆ. ನೋಡಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಪನೆ ಅರ ಅರಳ್ತಾ ಇವೆ. ಕರೆಕ್ಟ್ ಏಳು ಇಪ್ಪತ್ತಾಗಿದೆ, ಏಳು ಹದಿನಾರಾಗಿದೆ. ನಾವಾಗಲೇ ಆರು ಹತ್ತಕ್ಕೆ ಇನ್ನೂ ಮೊಗ್ಗಿದ್ವು.
ನೋಡಿ ಫ್ರೆಂಡ್ಸ್, ಇವಾಗ ಏಳು ಮುಕ್ಕಾಲಾಗಿದೆ, ಅಂದರೆ ಏಳು ನಲವತ್ತೈದು ನಿಮಿಷ. ನೋಡಿ ಫ್ರೆಂಡ್ಸ್, ಇವಾಗ ಏಳು ಮುಕ್ಕಾಲಾಗಿದೆ, ಅಂದರೆ ಏಳು ನಲವತ್ತೈದು ನಿಮಿಷ. ನೋಡಿ ಫ್ರೆಂಡ್ಸ್, ಇವಾಗ ಹೂವುಗಳೆಲ್ಲ ಚೆನ್ನಾಗಿ ಅರಳಿವೆ. ಇವಾಗ ಇದಕ್ಕೆ ನಾವು ಪೂಜೆನ ಮಾಡ್ತಾಯಿದ್ದೀವಿ.
ಯಾಕ ಮೇಲ್ಕೊಟ್ಟಲ್ಲ
ಒಬ್ಬಕ್ಕೆ ಬಂದೆ
ಅಂಕಲ್ ಅದ.
ನೀನು ಯಾಕಣ್ಣ?
ಬ್ರಾಹ್ಮಣ. ಅಯ್ಯೋ, ಹೂ ಯಾವಾಗಿಂದ ಅಳಾಕತ್ತದ? ಯಾಕ
ಹಾಂ,
ಡಿಲೀಟ್ ಮಾಡಾಕ್ತೆ ಅಳಾಕ್ಸ.
ಚಲೋ.
ಸಣ್ಣ ಕರಿ.
ನೋಡಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಪನೆ ಅರ ಅರಳ್ತಾ ಇವೆ. ಕರೆಕ್ಟ್ ಏಳು ಇಪ್ಪತ್ತಾಗಿದೆ, ಏಳು ಹದಿನಾರಾಗಿದೆ. ನಾವಾಗಲೇ ಆರು ಹತ್ತಕ್ಕೆ ಇನ್ನೂ ಮೊಗ್ಗಿದ್ವು. ನೋಡಿ ಫ್ರೆಂಡ್ಸ್, ಇವಾಗ ಹೂವುಗಳೆಲ್ಲ ಚೆನ್ನಾಗಿ ಅರಳಿವೆ. ಇವಾಗ ಇದಕ್ಕೆ ನಾವು ಪೂಜೆನ ಮಾಡ್ತಾಯಿದ್ದೀವಿ.
ಯಾಕ ಮ್ಯಾಕ್ ಇಟ್ಟಲ್ಲ?
ಒಬ್ಬಾಕೆ ಬಂದೆ.
ಅಂಕಲ್ ಅದಾವ.
ನೀನು ಯಾಕಣ್ಣ?
ರಾಮೋಹನ. ಅಯ್ಯೋ, ಹೂ ಯಾವಾಗಿಂದ ಅಳಾಕತ್ತದ? ಯಾಕ
ಹಾಂ.
ಡಿಲೀಟ್ ಮಾಡಾಕ್ತಾಳ ಅಕ್ಸ.
ಚಲೋ.
ಸಣ್ಣ ಕುಂಚ ಕರಿ.
ಮೊಬೈಲಾಟ ಹಿಮಾಲಯದಲ್ಲಿ, ಹಿಮಾಚಲ ಪ್ರದೇಶದಲ್ಲಿ, ಉತ್ತರಾಖಂಡದಲ್ಲಿ ಕಾಣಬಹುದು.
ಇದು ಹೆಂಗೈತೆ ನೋಡ್ತಾ ಇದು.
ಇದು ಆಸ್ಟ್ರೇಸಿ ಫ್ಯಾಮಿಲಿಗೆ ಸೇರಿದೆ.
ಹೂ ಹೆಂಗೈತೆ ನೋಡಿದೆ.
ಇದನ್ನ ಕಿಂಗ್ ಆಫ್ ಹಿಮಾಲಯನ್ ಫ್ಲವರ್ಸ್ ಅಂತಾನೆ ಕರೀತಾರೆ. ಈ ಬ್ರಹ್ಮಕಮಲ ಸೂರ್ಯಕಾಂತಿ, ಮ್ಯಾರಿಗೋಲ್ಡ್, ಡಾಲಿಯಾ, ಭೃಂಗರಾಜ ಇಂಥ ಕುಟುಂಬಗಳಿಗೆ ಸೇರಿದಂತ ಹೂವು.
ಇದು ಬ್ರಹ್ಮ ಕಮಲ ಅಂತ.
ಬ್ರಹ್ಮಕಮಲ ಗಿಡದ ಎತ್ತರ ಸುಮಾರು ಎಪ್ಪತ್ತರಿಂದ ಎಂಬತ್ತು ಸೆಂಟಿಮೀಟರ್ ವರೆಗೂ ಬೆಳೆಯುತ್ತೆ. ಈ ಹೂವು ಅರಳುವಂತ ಸಮಯದಲ್ಲಿ ಅಲ್ಲಿನ ವಾತಾವರಣ ಸುಗಂಧಭರಿತವಾಗಿರುತ್ತೆ. ಹಿಮಾಲಯನ್ ಹೂವುಗಳ ರಾಜ ಅಂತಾನೆ ಕರೆಸಿಕೊಳ್ಳುವಂತ ಈ ಹೂವು ನೋಡೋದಿಕ್ಕೆ ಬಹಳ ಸುಂದರವಾಗಿರುತ್ತೆ.
ಹಿಮಾಲಯ. ಎಷ್ಟು ಚಂದ ಅದ ನೋಡು.
ಈ ಹೂವು ಬ್ರಹ್ಮಕಮಲ ಅಂತಂದ್ರೆ ಬ್ರಹ್ಮನ ಕಮಲ ಅಂತಾನೆ ಅರ್ಥ. ಈ ಹೂವನ್ನು ನೋಡುವವರು ಅದೃಷ್ಟವಂತರು, ಸುಖ ಸಂಪತ್ತು ಪಡೆಯುತ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಇದು ನಾವು ಮನೆ.